ತುಂಬ ಚೆನ್ನಾಗಿ ಮಾಡಬೇಕು ಅಂತ ಬಹಳ ಆಸೆ ಇತ್ತು. ಅದನ್ನು ಕೆಲವು ದಿನಗಳ ಹಿಂದೆ ಅದನ್ನು ವ್ಯಕ್ತಪಡಿಸಿದ್ರು ಕೂಡ. ಇವತ್ತು ಸ್ಕೂಲ್ ಚೆನ್ನಾಗಾಗಿದೆ. ಒಂದು 86 ಮಕ್ಕಳಿದ್ದಾವೆ. ಅಂದರೆ ಪ್ರತಿ ಊರಿಗೂ ಸ್ಮಾಲ್ ಟೌನ್ಗಳಿಂದ ಬೇರೆ ಬೇರೆ ಶಾಲೆ ಬಸ್ಗಳು ಬಂದು ಮಕ್ಕಳನ್ನ ಕರ್ಕೊಂಡು ಹೋಗ್ತವೆ. ಆ್ಯಂಡ್ ಶಕ್ತಿ ಇರುವಂಥ ಮಕ್ಕಳೆಲ್ಲ ಆ ಸ್ಕೂಲ್ಗಳಲ್ಲಿ ಹೋಗಿ ಓದ್ತಾರೆ. ಬಟ್ ಅದನ್ನು ಮೀರಿ ಊರುಗಳಲ್ಲೇ ಸರ್ಕಾರಿ ಶಾಲೆಗಳಲ್ಲೇ ಓದುವಂಥ ಮಕ್ಕಳುಗಳು ತುಂಬ ಜನ ಇರ್ತಾರೆ, ಎಲ್ಲ ಊರಲ್ಲೂ ಇರ್ತಾರೆ. ಸೊ ಇಲ್ಲಿ 86 ಮಕ್ಕಳಿದೆ. ಈವನ್ ಊರಿನ ಎಲ್ಲ ಮಕ್ಕಳು ಬೇರೆ ಶಾಲೆಗಳಿಗೆ ಹೋಗಂಗಾದ್ರೂ ಒಂದಿಬ್ಬರೇ ಮಕ್ಕಳು, ಒಂದೇ ಮಗು ಉಳ್ಕೊಂಡ್ರು ಕೂಡ ಸರ್ಕಾರಿ ಶಾಲೆಯಲ್ಲಿ ಆ ಒಂದು ಮಗುವಿನ ಭವಿಷ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಎಲ್ಲ ಸರ್ಕಾರಿ ಶಾಲೆಗಳು ಚೆನ್ನಾಗಿ ರನ್ ಆಗಬೇಕು. ಸೊ ಕಾಳೆನಹಳ್ಳಿ ಶಾಲೆ ಚೆನ್ನಾಗಿ ಆಗ್ತಿದೆ, ಚೆನ್ನಾಗಾಗಿದೆ, ಇನ್ನೂ ಚೆನ್ನಾಗಾಗಿ ಮಾದರಿ ಶಾಲೆ ಆಗಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಒಳ್ಳೆಯದಾಗಲಿ.
ಅಷ್ಟೊಂದು ರೂಮ್ ಶಾರ್ಟೇಜ್ ಆಗಿದೆ. 9 ಮಕ್ಕಳಿದ್ದಾರೆ.
ಬರ್ರಿ ಎಲ್ಲ.